ಹೋ ಬಂದ್ರ ಸ್ನೇಹಿತರೆ ಸ್ನೇಹಿತರೆ ಯೂಟ್ಯೂಬ್ ಥಂಬ್ನೇಲ್ ನೋಡುವುದರ ಮುಖಾಂತರ ವಿಡಿಯೋ ವೀಕ್ಷಿಸಲು ಬಂದಿದ್ದರೆ ನಿಮಗೆಲ್ಲರಿಗೂ ಸ್ವಾಗತ. ನಾನು ಥಂಬ್ನೇಲ್ ನಲ್ಲಿ ನೀವು ಅಡುಗೆ ಗ್ಯಾಸ್ ಅನ್ನು ಹೊತ್ತಿಸಲು ಗ್ಯಾಸ್ lighter ಬಳಕೆ ಮಾಡುತ್ತೀರಾ ಎಂದು. ಅಯ್ಯೋ ಇದೇನಪ್ಪ ಇವಳು ಹೀಗೆ ಹೇಳ್ತಾ ಇದ್ದಾಳೆ, ಎಲ್ರು ಗ್ಯಾಸ್ lighter ಅನ್ನೇ ಬಳಕೆ ಮಾಡ್ತಾರೆ ಅಲ್ವಾ ಅಂತ. ಆದರೆ ಸ್ನೇಹಿತರೆ, ಕೆಲವೊಂದು ಸಂದರ್ಭದಲ್ಲಿ lighter ಹಾಳಾಗಿರುತ್ತದೆ. ಇನ್ನು ಕೆಲವರು ciger lighter ಬಳಸುತ್ತಾರೆ. ಮುಖ್ಯವಾಗಿ ನಮಗೆ ತಕ್ಷಣ ನೆನಪಾಗುವುದು ಬೆಂಕಿ ಕಡ್ಡಿ ಅಥವಾ ಬೆಂಕಿ ಪೆಟ್ಟಿಗೆ. ಏಕೆಂದರೆ ಪ್ರತಿಯೊಂದು ಮನೆಯಲ್ಲಿಯೂ ಬೆಂಕಿ ಪೆಟ್ಟಿಗೆಯನ್ನು ಬಳಸಿಯೇ ಬಳಸುತ್ತಾರೆ. ಏಕೆಂದರೆ ದೀಪ ಹಚ್ಚಲು ಪ್ರಮುಖವಾಗಿ ಬೆಂಕಿ ಪೆಟ್ಟಿಗೆ ಬೇಕೇ ಬೇಕಾಗುತ್ತದೆ. ciger light ನಿಂದ ದೇವರ ದೀಪ ಹಚ್ಚಲಾಗುವುದಿಲ್ಲ. ಅದೇ ರೀತಿ ಇನ್ನು ಗ್ಯಾಸ್ lighter ಮುಖಾಂತರ ದೀಪ ಹಚ್ಚಲಿಕ್ಕೆ ಆಗುವುದಿಲ್ಲ. ಅದು ಕೇವಲ ಗ್ಯಾಸ್ ಅನ್ನು ಹೊತ್ತಿಸಲು ಮಾತ್ರ ಬಳಕೆ ಆಗುತ್ತದೆ. ಸ್ನೇಹಿತರೆ, ಈ ಗ್ಯಾಸ್ lighter ನಮಗೆ ಹೇಗೆ ಪ್ರಯೋಜನಕಾರಿಯಾಗಿದೆ ಎಂಬುದರ ಬಗ್ಗೆ ಸಂಪೂರ್ಣವಾದ ಮಾಹಿತಿಯನ್ನು ಇಂದಿನ ವಿಡಿಯೋದಲ್ಲಿ ತಿಳಿಯೋಣ. ನಮಸ್ಕಾರ ಸ್ನೇಹಿತರೆ. ಸ್ನೇಹಿತರೆ, ಇಂದಿನ ವಿಷಯ ನಿಮಗೆ ಹಾಸ್ಯದಾಯಕವಾಗಿ ಕಾಣಬಹುದು. ಏಕೆಂದರೆ ಎಲ್ಲರೂ ಗ್ಯಾಸ್ ಹೊತ್ತಿಸಲು ಗ್ಯಾಸ್ lighter ಅನ್ನು ಬಳಸ್ತಾರೆ ಅಲ್ವಾ? ಇದರಲ್ಲಿ ತಿಳಿದುಕೊಳ್ಳುವಂತಹ ಅಂತಹ ವಿಷಯ ಏನಿದೆ ಎಂದು ಬನ್ನಿ ಸ್ನೇಹಿತರೆ, ಗ್ಯಾಸ್ lighter ನ ಬಗ್ಗೆ ಸಂಪೂರ್ಣವಾದ ಮಾಹಿತಿಯನ್ನು ಇಂದಿನ ವಿಡಿಯೋದಲ್ಲಿ ತಿಳಿದುಕೊಳ್ಳೋಣ. ಸ್ನೇಹಿತರೆ, ಯಾವುದೋ ಒಂದು ವಸ್ತು ಆಗಲಿ ಇದ್ದವಾಗ ಅದರ ಬೆಲೆ ಗೊತ್ತಾಗುವುದಿಲ್ಲ. ಅದೇ ವಸ್ತು ಇಲ್ಲದವಾಗ ನಮಗೆ ಅದರ ಬೆಲೆ ಗೊತ್ತಾಗುತ್ತದೆ. ಅದೇ ರೀತಿಯಲ್ಲಿ ಈ ಗ್ಯಾಸ್ lighter ನಮಗೆ ಹೇಗೆ ಪ್ರಯೋಜನಕಾರಿಯಾಗಿದೆ ಎಂಬುದರ ಬಗ್ಗೆ ಮಾಹಿತಿ ತಿಳಿಯೋಣ. ಸ್ನೇಹಿತರೆ, ವಿಷಯದಲ್ಲಿ ಮುಂದುವರಿಯುವ ಮುನ್ನ ನೀವಿನ್ನು Poornima ಕನ್ನಡ ಜಿಜ್ಞಾಸೆ ವಾಹಿನಿಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ತಕ್ಷಣ ಸಬ್ಸ್ಕ್ರೈಬ್ ಮಾಡಿ. ಇದರಿಂದ ಹೆಚ್ಚು ಹೆಚ್ಚು ಕುತೂಹಲಕಾರಿ ವಿಷಯಗಳು ನಿಮಗೆ ತಿಳಿಯುತ್ತದೆ. ನಿಮ್ಮ ಬೆಂಬಲ ನಮಗೆ ಪ್ರೇರಣೆಯಾಗುತ್ತದೆ. ಬನ್ನಿ ಸ್ನೇಹಿತರೆ, ವಿಷಯವನ್ನು ಆರಂಭಿಸೋಣ. ಈ ಗ್ಯಾಸ್ lighter ಅನ್ನು ciger lighter ಹಾಗೂ ಬೆಂಕಿ ಪೆಟ್ಟಿಗೆಗೆ ಹೋಲಿಸಿ ನೋಡೋಣ. ನಾವು ಬೆಂಕಿ ಪೆಟ್ಟಿಗೆಯನ್ನು ಬಳಕೆ ಮಾಡುತ್ತೇವೆ ಎಂದರೆ ಸಸ್ತವಾಗಿ ಕಡಿಮೆ ಬೆಲೆಗೆ ದೊರೆಯುವುದು ನಮಗೆ ಬೆಂಕಿ ಪೆಟ್ಟಿಗೆ. ಕಡಿಮೆ ಬೆಲೆಯಲ್ಲಿಯೇ ಬಳಸುತ್ತೇವೆ, ಆದರೆ ಇದನ್ನು ಬಳಸುವ ಪ್ರಮಾಣ ಹೆಚ್ಚು. ಈಗ ಗ್ಯಾಸ್ ಅನ್ನು ಹೊತ್ತಿಸಬೇಕೆಂದರೆ ಎಲ್ಲಾ ಅಡುಗೆಯನ್ನು ಒಂದೇ ವೇಳೆಯಲ್ಲಿ ಮಾಡಲು ಆಗುವುದಿಲ್ಲ. ಪದೇ ಪದೇ ಗ್ಯಾಸ್ ಅನ್ನು ಹೊತ್ತಿಸುತ್ತಲೇ ಇರಬೇಕಾಗುತ್ತದೆ. ಅಂತಹ ಸಂದರ್ಭದಲ್ಲಿ ಈ ಬೆಂಕಿ ಕಡ್ಡಿಗಳು ಹಲವಾರು ಖರ್ಚಾಗುತ್ತದೆ. ಕೆಲವೊಂದು ಸಂದರ್ಭದಲ್ಲಿ ಒಂದು ದಿನಕ್ಕೆ ಒಂದು ಇಡೀ ಪೆಟ್ಟಿಗೆಯು ಖರ್ಚಾಗುವ ಸಂದರ್ಭವೂ ಇರುತ್ತದೆ. ಅಂತಹ ವೇಳೆಯಲ್ಲಿ ಬೆಂಕಿ ಕಡ್ಡಿಯನ್ನು ಬಳಸುವುದು ನಮ್ಮ ಪರಿಸರಕ್ಕೂ ಹಾನಿಕಾರಕ. ಏಕೆಂದರೆ ಬೆಂಕಿ ಕಡ್ಡಿಯನ್ನು ಹಾಗೂ ಬೆಂಕಿ ಪೆಟ್ಟಿಗೆಯನ್ನು ತಯಾರಿಸುವುದು ಮರದ ಉತ್ಪನ್ನದಿಂದ. ಈ ಬೆಂಕಿ ಪೆಟ್ಟಿಗೆಯನ್ನು ಎಲ್ಲಾ ಕಡೆಗಳಲ್ಲಿಯೂ ಉಪಯೋಗಿಸುತ್ತಾರೆ. ಅಂದರೆ ಮನೆಗಳಲ್ಲಿ, ದೇವಾಲಯಗಳಲ್ಲಿ, ಅದೇ ರೀತಿ ಹಲವಾರು ಕಾರ್ಖಾನೆಗಳಲ್ಲಿ. ಇನ್ನು ಈ ಬೆಂಕಿ ಪೆಟ್ಟಿಗೆಯನ್ನು ತಯಾರಿಸಲು ಹಲವಾರು ಕಚ್ಚಾ ವಸ್ತುಗಳು ಬಳಕೆಯಾಗುತ್ತವೆ. ಅವು ಯಾವುವೆಂದರೆ ಮುಖ್ಯವಾಗಿ ಮರದ ಉತ್ಪನ್ನಗಳು ಅಥವಾ ಮರದ ಕಡ್ಡಿಗಳು. ಅದೇ ರೀತಿಯಲ್ಲಿ ಹಲವಾರು ರಾಸಾಯನಿಕಗಳು ಬೇಕಾಗುತ್ತವೆ. ಅವು ಯಾವುವೆಂದರೆ ಗಂಧಕ, ರೆಡ್ ಫಾಸ್ಫರಸ್, ಗ್ಲಾಸ್ ಪುಡಿ, ಬಿಂದುಸಾರ ಹಾಗೂ ಇನ್ನಿತರ ಬೌಂಡಿಂಗ್ ಏಜೆಂಟ್ಗಳು ಬೇಕಾಗುತ್ತವೆ. ಈ matchbox ಗಳನ್ನು ನಿರ್ವಹಣೆ ಮಾಡುವುದು ಕಷ್ಟ. ಅಂದರೆ ಕೆಲವೊಮ್ಮೆ ತೇವಾಂಶಕ್ಕೆ ಬೆಂಕಿ ಪೆಟ್ಟಿಗೆ ಅಥವಾ ಬೆಂಕಿ ಕಡ್ಡಿಗಳು ಒಳಪಟ್ಟರೆ ತದನಂತರದಲ್ಲಿ ಆ ಬೆಂಕಿ ಪೆಟ್ಟಿಗೆ ಸಂಪೂರ್ಣವಾಗಿ ಅಪ್ರಯೋಜನ. ಅದೇ ರೀತಿಯಲ್ಲಿ ಪದೇ ಪದೇ ಬೆಂಕಿ ಕಡ್ಡಿಯಿಂದ ಗ್ಯಾಸ್ ಅನ್ನು ಹೊತ್ತಿಸುವುದಂದರೆ ಒಂದೇ ಬಾರಿಗೆ ಕೆಲವೊಮ್ಮೆ ಎರಡು ಮೂರು ಬೆಂಕಿ ಕಡ್ಡಿಗಳು ಗಾಳಿಗೆ ತಾಗಿ ಬೆಂಕಿಯು ಆರುತ್ತದೆ. lighter ಇಲ್ಲದ ವೇಳೆಯಲ್ಲಿ ಮಾತ್ರ ಗ್ಯಾಸ್ ಅನ್ನು ಹೊತ್ತಿಸಲು ಬೆಂಕಿ ಕಡ್ಡಿಯನ್ನು ಬಳಸುತ್ತೇವೆ. ಕೆಲವೊಂದು ಸಂದರ್ಭದಲ್ಲಿ ಕೈ ಸುಟ್ಟುಕೊಳ್ಳುವ ಪರಿಸ್ಥಿತಿಯು ಬರುತ್ತದೆ. ಈ ಬೆಂಕಿ ಕಡ್ಡಿಯನ್ನು ಹೊತ್ತಿಸಲು ಕಷ್ಟಕರವಾದ ಸಮಯದಲ್ಲಿ ciger lighter, ಈ ciger lighter ಅನ್ನ ಗ್ಯಾಸ್ ಹೊತ್ತಿಸಲು ಬಳಸಲಾಗುತ್ತದೆ. ಅದೇ ರೀತಿ ಸಿಗರೆಟ್ ಹೊತ್ತಿಸಲು ಬಳಸುತ್ತಾರೆ. ಈ ciger lighter ಅನ್ನು ಹೊತ್ತಿಸುವುದು ಅಷ್ಟೇನು ಕಷ್ಟದ ಸಂಗತಿ ಅಲ್ಲ. ಇದರಿಂದ ಬಿಡುಗಡೆಯಾಗುವ ಬ್ಯೂಟೇನ್ ಅನಿಲದಿಂದ ಪರಿಸರ ಮಾಲಿನ್ಯವಾಗುತ್ತದೆ. ಸ್ನೇಹಿತರೆ, ನೀವು ಕೇಳಬಹುದು, ಅಡುಗೆಗಾಗಿ ಗ್ಯಾಸ್ ಅನ್ನು ಬಳಸುವುದೇ ಪರಿಸರಕ್ಕೆ ಮಾಲಿನ್ಯಕಾರಕ ಸಂಗತಿ ಅಲ್ಲವೇ ಎಂದು. ಆದರೆ ಏನು ಮಾಡುವುದು, ಎಲ್ಲರೂ ಈಗ ಆಧುನಿಕ ಜಗತ್ತಿಗೆ ಒಗ್ಗಿಕೊಂಡಿದ್ದಾರೆ. ಎಲ್ಲರೂ ಗ್ಯಾಸ್ ನಲ್ಲಿಯೇ ಅಡುಗೆಯನ್ನು ತಯಾರಿಸಬೇಕು ಎಂಬ ಮನೋಭಾವದವರು. ಆದರೆ ಸ್ನೇಹಿತರೆ, ಹಿಂದಿನ ಕಾಲದಲ್ಲಿ ಒಲೆಯನ್ನೇ ಹತ್ತಿಸಿ ಅಡುಗೆ ಮಾಡುತ್ತಿದ್ದವರು ಹೆಚ್ಚು ಸಮಯಗಳ ಕಾಲ ಬದುಕುತ್ತಿದ್ದರು. ಇಂದಿನ ಕಾಲದಲ್ಲಿ ಹೊಗೆರಹಿತ ಇಂಧನದ ಮೂಲಕ ಅಡುಗೆಯನ್ನು ಮಾಡಿ ಕೇವಲ ಅರ್ಧ ವಯಸ್ಸಿನಲ್ಲಿಯೇ ಪ್ರಾಣವನ್ನು ಬಿಡುತ್ತಿದ್ದಾರೆ. ಸ್ನೇಹಿತರೆ, ಅದೇನೇ ಇರಲಿ, ನಾವು ಮುಖ್ಯ ವಿಷಯಕ್ಕೆ ಬರುವ. ಈ ರೀತಿಯಲ್ಲಿ ciger lighter ನಲ್ಲಿ ಬ್ಯೂಟೇನ್ ಅನಿಲವನ್ನ ಬಳಸಲಾಗುತ್ತದೆ. ಇದು ಪರಿಸರಕ್ಕೆ ಹಾನಿಕಾರಕ. ಇನ್ನು ಗ್ಯಾಸ್ ನಲ್ಲಿ ಬ್ಯೂಟೇನ್ ಹಾಗೂ ಪ್ರೋಪೇನ್, ಪೆಟ್ರೋಲಿಯಂ ದ್ರವೀಕೃತ ಅನಿಲಗಳಾದಂತಹ ಪ್ರೋಪೇನ್ ಹಾಗೂ ಬ್ಯೂಟೇನ್ ಅನ್ನು ಬಳಸಲಾಗುತ್ತದೆ. ಒಂದು ಲೆಕ್ಕದಲ್ಲಿ ನೋಡಿದರೆ ಹಾನಿಕಾರಕವೋ, ಅದೇ ರೀತಿ ಗ್ಯಾಸ್ ಕೂಡ, ಅಡುಗೆ ಇಂಧನ ಸಹ ಪರಿಸರಕ್ಕೆ ಹಾನಿಕಾರಕ. ಪರಿಸರಕ್ಕೆ ಹಾನಿಕಾರಕ ವಿಷಯಗಳನ್ನು ಗಮನಿಸಿದರೆ ನಾವು ಅಡುಗೆ ಮಾಡಿ ತಿನ್ನುವ ಹಾಗೆಯೇ ಇಲ್ಲ. ಏಕೆಂದರೆ ಇಂದಿನ ಆಧುನಿಕತೆಯ ಜನರು ತಾವು ಅಡುಗೆಯನ್ನು ಮಾಡಲು ಗ್ಯಾಸ್ ಅನ್ನು ಬಳಸಿಯೇ ಬಳಸುತ್ತಾರೆ. ಸ್ನೇಹಿತರೆ, ಈಗ ಪ್ರಮುಖ ವಿಷಯಕ್ಕೆ ಬರುವ, ಅಂದರೆ ಗ್ಯಾಸ್ lighter. ನಾವು ಬೆಂಕಿಯನ್ನು ಹಚ್ಚಬೇಕೆಂದರೆ ಯಾವುದೇ ಒಂದು ವಸ್ತುವಿನ ನಡುವೆ ಘರ್ಷಣೆ ಎನ್ನುವುದು ಬೇಕಾಗುತ್ತದೆ. ciger lighter ನಲ್ಲಿಯೂ ಈ ಗ್ಯಾಸ್ lighter ನಂತಹ ತಂತ್ರಜ್ಞಾನವನ್ನು ಅಳವಡಿಸಿರುತ್ತಾರೆ. ಅದರ ಜೊತೆಗೆ ಬ್ಯೂಟೇನ್ ಅನಿಲವನ್ನು ಬಳಸುತ್ತಾರೆ. ಗ್ಯಾಸ್ lighter ನಲ್ಲಿ ಯಾವುದೇ ರೀತಿಯ ಪರಿಸರಕ್ಕೆ ಹಾನಿಯಾಗುವಂತಹ ಯಾವುದೇ ಅಂಶಗಳು ಇರುವುದಿಲ್ಲ. ಹಿಂದಿನ ಕಾಲದಲ್ಲಿ ಶಿಲಾಯುಗದ ಜನರು ಹೇಗೆ ತಾವು ಕಲ್ಲುಗಳನ್ನು ಘರ್ಷಿಸಿ ಅದರಿಂದ ಬೆಂಕಿಯನ್ನು ಪಡೆಯುತ್ತಿದ್ದರಲ್ಲವೇ, ಈ ಗ್ಯಾಸ್ lighter ತಂತ್ರಜ್ಞಾನದಲ್ಲಿ ಆ ವಿಷಯವನ್ನು ಗಮನಿಸಬಹುದು. ಅಂದರೆ ನಮಗೆ ಕೇವಲ ಕಿಡಿಯ ಮೂಲಕ ಬೆಂಕಿ ಉತ್ಪತ್ತಿ ಆಗುತ್ತದೆ. ಎಲ್ ಪಿ ಜಿ ಅಥವಾ ದ್ರವೀಕೃತ ಪೆಟ್ರೋಲಿಯಂ ಅನಿಲಕ್ಕೆ ಕಿಡಿ ಸಂಪರ್ಕಿಸಿದಾಗ ಅದರಿಂದ ಬೆಂಕಿ ಉತ್ಪತ್ತಿಯಾಗುತ್ತದೆ. ಈ ಗ್ಯಾಸ್ lighter ಹೇಗೆ ಉತ್ತಮ ಎಂದು ನೋಡಿದರೆ ಇದರಲ್ಲಿ ಯಾವುದೇ ರೀತಿಯ ಪರಿಸರಕ್ಕೆ ಹಾನಿಯಾಗುವ ವಿಷಯಗಳು ಇಲ್ಲ. ಒಂದು ಇದೆ, ಒಂದು ಅದಕ್ಕೆ ಬಳಸುವ ಸ್ಟೇನ್ಲೆಸ್ ಸ್ಟೀಲ್, ಅದೇ ರೀತಿ ಅದರ ಹಿಡಿಯಲ್ಲಿ ಬಳಸುವ ಪ್ಲಾಸ್ಟಿಕ್ ನ ವಸ್ತು. ಇನ್ನಿತರ ವಿಷಯಗಳಿಗೆ ಹೋಲಿಸಿದರೆ ಇದು ತುಂಬಾ ಅವಧಿಗಳವರೆಗೆ ಬಾಳಿಕೆ ಬರುತ್ತದೆ. ಆದ್ದರಿಂದ ಹೆಚ್ಚು ಹಾನಿಕಾರಕ ವಸ್ತು ಎಂದು ಎನಿಸುವುದಿಲ್ಲ. ಈ ಗ್ಯಾಸ್ lighter ಸಾಧನದಲ್ಲಿ ವಿದ್ಯುತ್ ಸ್ಪಾರ್ಕ್ ಮೂಲಕ ಬೆಂಕಿಯ ಕಿಡಿ ಉತ್ಪತ್ತಿಯಾಗುತ್ತದೆ. ಇನ್ನು ಗ್ಯಾಸ್ lighter ನ ಕಾರ್ಯವಿಧಾನವನ್ನು ಗಮನಿಸೋಣ. ಈ ಗ್ಯಾಸ್ lighter ನ ಪ್ರಕಾರಗಳಲ್ಲಿ ಮೂರು ಪ್ರಕಾರಗಳಿವೆ. ಒಂದು ಪೈಜೋ lighter. ಇದರಲ್ಲಿ ಬ್ಯಾಟರಿಯ ಅವಶ್ಯಕತೆ ಇರುವುದಿಲ್ಲ, ಕೇವಲ ಕ್ರಿಸ್ಟಲ್ ಸ್ಪಾರ್ಕ್ ನಿಂದ ಬೆಂಕಿಯ ಕಿಡಿ ಉತ್ಪತ್ತಿಯಾಗುತ್ತದೆ. ನಾವು ನೀವೆಲ್ಲರೂ ಹೆಚ್ಚಿನ ಜನರು ಹೆಚ್ಚಾಗಿ ಬಳಸುವುದು ಈ ಪೈಜೋ lighter ಅನ್ನು. ಎರಡನೆಯದು ಎಲೆಕ್ಟ್ರಾನಿಕ್ lighter ಸಹ ಇದೆ.
ಇದರಲ್ಲಿ ಬ್ಯಾಟರಿಯಿಂದ ವಿದ್ಯುತ್ ಸ್ಪಾರ್ಕ್ ಉಂಟಾಗುತ್ತದೆ. ಇನ್ನು ಮೂರನೆಯದು ರಿಚಾರ್ಜ್ ಮಾಡಬಹುದಾದ ಲೈಟರ್ಗಳು ಇವೆ. ಆದರೆ ಹೆಚ್ಚಿನ ಜನರಿಗೆ ಇದರ ಬಗ್ಗೆ ಮಾಹಿತಿ ತಿಳಿದಿರುವುದಿಲ್ಲ. ಎಲ್ಲರೂ ಸಹ ಪೈಜೋ lighter ಅನ್ನ ಬಳಸುತ್ತಾರೆ. ಇದರಲ್ಲಿ ಯಾವ ರೀತಿಯ ತಂತ್ರಜ್ಞಾನವನ್ನು ಬಳಸಲಾಗಿದೆ ಎಂದರೆ, ಇದರಲ್ಲಿ ಬಳಸಲಾಗಿರುವ ಕ್ರಿಸ್ಟಲ್ಗಳು ಒತ್ತಡಕ್ಕೆ ಅಥವಾ ಘರ್ಷಣೆಗೆ ಒಳಗಾದಾಗ ವಿದ್ಯುತ್ ಚಾರ್ಜ್ ಉತ್ಪತ್ತಿಯಾಗಿ ಬೆಂಕಿಯ ಕಿಡಿ ಉತ್ಪತ್ತಿಯಾಗುತ್ತದೆ. ಇನ್ನು ಈ lighter ಅನ್ನ ಒಂದು ವೇಳೆ ಕಾರ್ಯನಿರ್ವಹಿಸದಿದ್ದರೆ ಮರುಬಳಕೆಯು ಮಾಡಬಹುದು. ಅಂದರೆ ಇದರಲ್ಲಿನ ಕ್ರಿಸ್ಟಲ್ ಅಥವಾ ಬ್ಯಾಟರಿಯನ್ನು ಬದಲು ಮಾಡುವುದರ ಮೂಲಕ. ಇದರಿಂದ ಇದರಲ್ಲಿ ಬಳಸಲಾಗಿರುವ ಸ್ಟೇನ್ಲೆಸ್ ಸ್ಟೀಲ್ ಹಾಗೂ ಪ್ಲಾಸ್ಟಿಕ್ ನ ತುದಿ ವ್ಯರ್ಥವಾಗುವುದಿಲ್ಲ. ಸ್ನೇಹಿತರೆ, ಇನ್ನು ಈ ಗ್ಯಾಸ್ lighter ಅನ್ನು ಹೇಗೆ ನಿರ್ವಹಣೆ ಮಾಡಬೇಕೆಂದರೆ, ನೀರಿನ ಸಂಪರ್ಕಕ್ಕೆ ನೀಡಬಾರದು. ಅದೇ ರೀತಿ ಪದೇ ಪದೇ ಕೆಳಗೆ ಬೀಳಿಸಬಾರದು. ಸ್ನೇಹಿತರೆ, ಈ ದಿನದ ವಿಡಿಯೋದಲ್ಲಿನ ಮಾಹಿತಿಯಲ್ಲಿ ನಾವು ದಿನನಿತ್ಯ ಬಳಸುವ ಒಂದು ಅಗತ್ಯ ವಸ್ತುವಿನ ಬಗ್ಗೆ ಮಾಹಿತಿ ತಿಳಿಸಿದೆನು. ಈ lighter ಎನ್ನುವುದು ಯಾವ ರೀತಿಯಲ್ಲಿ ಮಾನವನ ದೈನಂದಿನ ಜೀವನದಲ್ಲಿ ಬೆಂಕಿಯನ್ನು ಹಚ್ಚುವ ಪ್ರಕ್ರಿಯೆಯನ್ನು ಅತ್ಯಂತ ಸುಲಭಗೊಳಿಸಿದ ವಿಜ್ಞಾನದ ಸಾಧನವಾಗಿರುವ lighter ಹೇಗೆ ನಮಗೆ ಪ್ರಯೋಜನಕಾರಿಯಾಗಿದೆ ಎಂದು. ಸ್ನೇಹಿತರೆ, ಈ ದಿನದ ವಿಡಿಯೋದಲ್ಲಿನ ಮಾಹಿತಿಯು ನಿಮಗೆ ಇಷ್ಟವಾದರೆ ವಿಡಿಯೋಗೆ ಲೈಕ್ ಮಾಡಿ. ಅದೇ ರೀತಿ ಈ ಗ್ಯಾಸ್ lighter ತಂತ್ರಜ್ಞಾನವನ್ನು ಇನ್ನೂ ಹೆಚ್ಚಿನ ಜನರಿಗೆ ತಿಳಿಸಲು ವಿಡಿಯೋವನ್ನು ಶೇರ್ ಮಾಡಿ. ಮುಂದಿನ ವಿಡಿಯೋದಲ್ಲಿ ಇಂತಹದ್ದೇ ಆಸಕ್ತಿದಾಯಕ ಮಾಹಿತಿಯೊಂದಿಗೆ ಭೇಟಿಯಾಗೋಣ. ನಮಸ್ತೆ.